ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the most important topic central government budget, ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತೀವಿ. ಪ್ರತಿ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ one of the most important topic ಇದು. ಸೊ ಇಲ್ಲಿನ ಪ್ರತಿ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಗಳಾಗಿದ್ದು, ಇದರ ಜೊತೆಗೆ ಈ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಬಜೆಟ್ ರಿಲೇಟೆಡ್ ಆಗಿ ಕೇಳಿರುವಂತಹ ಎಲ್ಲಾ ಪ್ರಶ್ನೆಗಳನ್ನ ಕವರ್ ಮಾಡಿದೀವಿ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ಸಚಿವಾಲಯಕ್ಕೆ ಅತಿ ಹೆಚ್ಚು ಹಣವನ್ನ ಮೀಸಲು ಇಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ರಕ್ಷಣಾ ಸಚಿವಾಲಯ. ಪ್ರತಿ ವರ್ಷ ಕೂಡ ನಮ್ಮ ಬಜೆಟ್ನಲ್ಲಿ ರಕ್ಷಣೆಗೆ ಅತಿ ಹೆಚ್ಚು, ಈ ಸಚಿವಾಲಯಕ್ಕೆ ಅತಿ ಹೆಚ್ಚು ಹಣವನ್ನ ಮೀಸಲು ಇಡಲಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಏನ್ ಜುಲೈನಲ್ಲಿ ಏನು ಮಂಡನೆ ಆಯ್ತಲ್ಲ, ಜುಲೈ ಇಪ್ಪತ್ತ್ ಮೂರರಲ್ಲಿ ಮಂಡನೆ ಆಯ್ತಲ್ಲ, ಜುಲೈ ಇಪ್ಪತ್ತ ಮೂರರಲ್ಲಿ ಮಂಡನೆ ಆಗಿದ್ದು, ಜುಲೈ ಇಪ್ಪತ್ತ ಮೂರರಂದು ಮಂಡನೆ. ಸೊ ಮಂಡನೆ ಮಾಡಿದವರು ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡ್ತಾರೆ. ಸೊ ಈ ರಕ್ಷಣಾ ಸಚಿವಾಲಯಕ್ಕೆ ಹೆಚ್ಚು ಹಣವನ್ನು ಮೀಸಲು ಇಡಲಾಯಿತು. ಹಾಗಾದ್ರೆ ಎಷ್ಟು ಹಣವನ್ನು ಮೀಸಲು ಇಡಲಾಯಿತು ಅಂತ ಕೇಳಿದ್ರೆ ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಹಣವನ್ನು ಮೀಸಲಿಡಲಾಯಿತು. ಹಾಗಾದ್ರೆ ಈ ಒಂದು ಬಜೆಟ್ನ ಗಾತ್ರ ಎಷ್ಟು ಅಂತ ಕೇಳಿದ್ರೆ, ಗಾತ್ರ ಕೇಳಿದ್ರೆ ನಲವತ್ತೆಂಟು ಲಕ್ಷದ ನಲವತ್ತೆಂಟು ಲಕ್ಷದ ಇಪ್ಪತ್ತೊಂದು ಸಾವಿರ ಕೋಟಿ. ಸೊ ನೋಡಿ, ಈ ಬಜೆಟ್ನ ಗಾತ್ರವನ್ನು ನೋಡಿದ್ರೆ ನಮಗೆ ಅಂದಾಜಾಗುತ್ತೆ ರಕ್ಷಣಾ ಸಚಿವಾಲಯಕ್ಕೆ ಎಷ್ಟು ಒತ್ತನ್ನು ಕೊಡಲಾಗಿದೆ ಅಂತೇಳಿ. Because ರಕ್ಷಣಾ ಸಚಿವಾಲಯಕ್ಕೆ ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಹಣವನ್ನ ಮೀಸಲು ಇಡಲಾಗಿದೆ. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನ ಪ್ರಕಾರ ಎಷ್ಟು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಅನ್ನ ವಿಧಿಸಲಾಗುವುದಿಲ್ಲ? ನೋಡಿ, ಟ್ಯಾಕ್ಸ್ ಅಲ್ಲಿ ಕೂಡ ಗಮನಾರ್ಹ ಬದಲಾವಣೆಯನ್ನು ಮಾಡಲಾಗಿದೆ. ಸೊ ನೋಡಿ, ಎಷ್ಟು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಇರಲ್ಲ, ಝೀರೋ ಟ್ಯಾಕ್ಸ್ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಮೂರು ಲಕ್ಷದವರೆಗಿನ ಆದಾಯಕ್ಕೆ, ಮೂರು ಲಕ್ಷದವರೆಗಿನ ವರೆಗಿನ ಆದಾಯಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ, ಯಾವುದೇ ರೀತಿ ಟ್ಯಾಕ್ಸ್ ಕಂದಾಯ ಇರುವುದಿಲ್ಲ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಮೂರರಿಂದ ಏಳು ಲಕ್ಷದವರೆಗೆ ಆದಾಯಕ್ಕೆ ಶೇಕಡ ಎಷ್ಟು ಟ್ಯಾಕ್ಸ್ ಅನ್ನ ನಿಗದಿ ಮಾಡಲಾಗಿದೆ, ಹಾಕಲಾಗಿದೆ? ಸೊ ಮೂರರಿಂದ ಏಳು ಲಕ್ಷದವರೆಗಿನ ಆದಾಯಕ್ಕೆ ಸರಿಯಾದ ಉತ್ತರ ಫೈವ್ ಪರ್ಸೆಂಟ್, ಶೇಕಡ ಐದು. ನೋಡಿ, ನಾವು ಅದನ್ನ ಲಿಸ್ಟ್ ನೋಡ್ತಾ ಹೋಗೋಣ. ನೋಡಿ, ಮೂರರಿಂದ ಮೂರು ಲಕ್ಷದವರೆಗೆ ಟ್ಯಾಕ್ಸ್ ಫ್ರೀ, ಯಾವುದೇ ಟ್ಯಾಕ್ಸ್ ಇಲ್ಲ. ಮೂರರಿಂದ ಐದು ಲಕ್ಷಕ್ಕೆ ಎಷ್ಟು? ಶೇಕಡ ಐದು ಪರ್ಸೆಂಟ್. Then ಮೂರರಿಂದ ಏಳು ಲಕ್ಷ, ಮೂರರಿಂದ ಏಳು ಲಕ್ಷದವರೆಗೆ ಸಾರಿ ಮೂರರಿಂದ ಏಳು ಲಕ್ಷದವರೆಗೆ ಫೈವ್ ಪರ್ಸೆಂಟ್, ಏಳರಿಂದ ಏಳರಿಂದ ಹತ್ತು ಲಕ್ಷದವರೆಗೆ ಹತ್ತು ಲಕ್ಷದವರೆಗೆ ಟೆನ್ ಪರ್ಸೆಂಟ್ ಟ್ಯಾಕ್ಸ್, ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಮತ್ತು ಹದಿನೈದು ಲಕ್ಷಕ್ಕೆ ಮೇಲ್ಪಟ್ಟು ಹದಿನೈದು ಲಕ್ಷಕ್ಕೆ ಮೇಲ್ಪಟ್ಟು ಆದಾಯ ಇದ್ದರೆ ಗಮನಿಸಿ ಮೂವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಸೊ ಮೂರರಿಂದ ಏಳು ಲಕ್ಷದವರೆಗೆ ಐದು ಪರ್ಸೆಂಟ್, ಏಳರಿಂದ ಹತ್ತು ಲಕ್ಷದವರೆಗೆ ಹತ್ತು ಪರ್ಸೆಂಟ್, ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್, ಹದಿನೈದರಿಂದ ಲಕ್ಷಕ್ಕೆ ಮೇಲ್ಪಟ್ಟು ಮೂವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ನಿಗದಿ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಏಂಜಲ್ ಟ್ಯಾಕ್ಸನ್ನು ನಿಲ್ಲಿಸಲಾಗಿದೆ. ಸೊ ಈ ಏಂಜಲ್ ಟ್ಯಾಕ್ಸ್ ಯಾವಾಗ ಪ್ರಾರಂಭಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭಿಸಲಾಗಿತ್ತು. Then what is angel tax? Angel tax ಅಂದರೆ ಏನಾಗಾದ್ರೆ ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಏಂಜಲ್ ಟ್ಯಾಕ್ಸ್ ಅಂದರೆ ಸ್ಟಾರ್ಟಪ್ಗಳಿಗೆ, ಯಾವುದಾದ್ರೂ ಉದ್ಯಮ ಅಥವಾ ಕಂಪನಿಗಳನ್ನ ಸ್ಟಾರ್ಟಪ್ ಮಾಡ್ತಾ ಇದ್ರೆ ಅಂಥ ಸ್ಟಾರ್ಟಪ್ಗಳಿಗೆ ಈ ಹಿಂದೆ ಟ್ಯಾಕ್ಸ್ ವಿಧಿಸಲಾಗ್ತಾ ಇತ್ತು. ಸೊ ಈ ಬಜೆಟ್ನಲ್ಲಿ, ಈ ವರ್ಷದ ಬಜೆಟ್ನಲ್ಲಿ ಈ ಟ್ಯಾಕ್ಸನ್ನು ನಿಲ್ ಮಾಡಿದ್ದಾರೆ, ಈ ಟ್ಯಾಕ್ಸನ್ನು ತೆಗೆದುಹಾಕಿದ್ದಾರೆ. ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಿಗೆ ಎಷ್ಟು ಹಣವನ್ನು ನಿಗದಿಪಡಿಸಲಾಗಿದೆ? ಸರಿಯಾದ ಉತ್ತರ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ. Option B is the right answer. ಉನ್ನತ ಶಿಕ್ಷಣಕ್ಕೆ ಎಷ್ಟು ಲಕ್ಷದವರೆಗೆ ಲೋನ್ ನೀಡಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಹತ್ತು ಲಕ್ಷ. Option C is the right answer. Important question ಇದೆ ಇದು, ನೋಟ್ ಮಾಡ್ಕೊಳ್ಳಿ. ಉನ್ನತ ಶಿಕ್ಷಣ ಅಥವಾ ಪೋಸ್ಟ್ ಗ್ರಾಜ್ಯುಯೇಷನ್ಗೆ ಹತ್ತು ಲಕ್ಷದವರೆಗೆ ಲೋನನ್ನು ನೀಡೋದಕ್ಕೆ ಉದ್ದೇಶಿಸಲಾಗಿದೆ. ಇದರಲ್ಲಿ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಮಕ್ಕಳಿಗೆ ಈ ಲೋನ್ ಕೊಡಲು ಈ ಲೋನನ್ನು ನೀಡೋದಕ್ಕೆ ಉದ್ದೇಶಿಸಲಾಗಿದೆ ಉದ್ದೇಶಿಸಲಾಗಿದೆ.
ಶಿಕ್ಷಣ, ಉದ್ಯೋಗ ಮತ್ತು ಕೌಶಲಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಎಷ್ಟು ಹಣವನ್ನು ಮೀಸಲಿಡಲಾಗಿದೆ? ಸರಿಯಾದ ಉತ್ತರ ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ. Option D is the right answer. ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಪ್ರಕಾರ ಮೊದಲಿಗೆ ಉದ್ಯೋಗವನ್ನು ಮಾಡುವವರಿಗೆ ಹಣವನ್ನು ನೀಡಲಾಗುವುದು. ಎಷ್ಟು ಹಣವನ್ನು ಅಂತ ಹೇಳಿದ್ದಾರೆ. ಮೊದಲಿಗೆ ಅಂದರೆ ಯಾರಾದರೂ ನ್ಯೂ ಅಪಾಯಿಂಟ್ಮೆಂಟ್ಸ್ ಆದವರಿಗೆ, ಫಾರ್ ನ್ಯೂ ಅಪಾಯಿಂಟ್ಮೆಂಟ್ ಒಂದು ಕಂಡೀಷನ್ ಇದೆ, ಅವರ ಸ್ಯಾಲ್ರಿ ಒಂದು ಲಕ್ಷದ ಒಳಗಿರಬೇಕು. ಒಂದು ಲಕ್ಷದ ಒಳಗಿನ ಸ್ಯಾಲ್ರಿ ಪಡೆಯುವಂತಹ ಹೊಸ ಅಪಾಯಿಂಟ್ಮೆಂಟ್ ಅವರಿಗೆ ಒಂದು ಉತ್ತೇಜನ ನೀಡುವಂಥ ಒಂದು ಹಣವನ್ನು ನೀಡಲಾಗ್ತಾ ಇದೆ. ಅದೆಷ್ಟು ಕೇಳಿದ್ರೆ ಹದಿನೈದು ಸಾವಿರ ರೂಪಾಯಿ. ಸೊ ಹದಿನೈದು ಸಾವಿರ ರೂಪಾಯಿಯನ್ನ ಮೂರು ಹಂತಗಳಲ್ಲಿ ನೀಡಲಾಗತ್ತೆ. ಮೂರು ಹಂತಗಳಲ್ಲಿ ನೀಡಲಾಗುತ್ತೆ. ಐದು ಐದು ಐದರಂತೆ ಮೂರು ಹಂತಗಳಲ್ಲಿ ನೀಡಲಾಗುತ್ತೆ. ಒಟ್ಟಾರೆ ಒಂದು ಲಕ್ಷಕ್ಕಿಂತ ಕಡಿಮೆ ಸ್ಯಾಲ್ರಿ ಇರುವಂತಹ ವ್ಯಕ್ತಿಗಳಿಗೆ, ಉದ್ಯೋಗಿಗಳಿಗೆ ಈ ಒಂದು ಅವಕಾಶವನ್ನು ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಪ್ರಕಾರ ದೇಶಾದ್ಯಂತ ಎಷ್ಟು industrial park, very very important question ಇದೆ, ನೋಟ್ ಮಾಡ್ಕೊಳ್ಳಿ. ಇಂಡಸ್ಟ್ರಿಯಲ್ ಪಾರ್ಕ್, ಸೊ ಎಷ್ಟು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಲಾಗಿದೆ ದೇಶಾದ್ಯಂತ? ಸರಿಯಾದ ಉತ್ತರ ಒಟ್ಟು ಹನ್ನೆರಡು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ನಿರ್ಮಾಣ ಮಾಡೋಕ್ಕೆ ಉದ್ದೇಶಿಸಲಾಗಿದೆ. Option C is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಮುಂದಿನ ಐದು ವರ್ಷಗಳಿಗೆ ಎಷ್ಟು ಯುವಕರನ್ನ ಕುಶಲರನ್ನಾಗಿ ಮಾಡುವಂತಹ ಉದ್ದೇಶವನ್ನು ಹೊಂದಲಾಗಿದೆ? ಸರಿಯಾದ ಉತ್ತರ ಒಟ್ಟು ಇಪ್ಪತ್ತು ಲಕ್ಷ. Option A is the right answer. ಇದು ಒಟ್ಟು ಐದು ವರ್ಷಗಳಲ್ಲಿ. ಈಶಾನ್ಯ ಭಾರತಗಳ ಅಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಯಾವ ಯೋಜನೆಯನ್ನು ಘೋಷಿಸಲಾಗಿದೆ? ಸರಿಯಾದ ಉತ್ತರ ಪೂರ್ವೋದಯ ಯೋಜನೆ. Option C is the right answer. ಇದರಲ್ಲಿ ವಿಶೇಷವಾಗಿ ಬಿಹಾರ, ಜಾರ್ಖಂಡ್, ಬಿಹಾರ, ಜಾರ್ಖಂಡ್, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶ್ ಈ ರಾಜ್ಯಗಳಿಗೆ ಹೆಚ್ಚು ಅನುದಾನವನ್ನು ಕೊಡುವಂತಹ ಒಂದು ಅವಕಾಶವನ್ನು ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಪ್ರಕಾರ ಈಶಾನ್ಯ ರಾಜ್ಯಗಳಲ್ಲಿ ಎಷ್ಟು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ತೆರೆಯಲು ಉದ್ದೇಶಿಸಲಾಗಿದೆ? ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ತೆರೆಯಲು ಉದ್ದೇಶಿಸಲಾಗಿದೆ. ಸರಿಯಾದ ಉತ್ತರ ಒಟ್ಟು ನೂರಕ್ಕೂ ಅಧಿಕ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನು ತೆರೆಯೋದಕ್ಕೆ ಉದ್ದೇಶಿಸಲಾಗಿದೆ. Option is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಎಷ್ಟು ಹಣವನ್ನು ಮೀಸಲಿಡಲಾಗಿದೆ? ಸರಿಯಾದ ಉತ್ತರ ಮೂರು ಲಕ್ಷ ಕೋಟಿ. Option C is the right answer.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಪ್ರಕಾರ ಪಿ ಎಂ ಆವಾಸ್ ಯೋಜನೆ, ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ, ಸೊ ಈ ಯೋಜನೆ ಅಡಿಯಲ್ಲಿ ಎಷ್ಟು ಮನೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಒಟ್ಟು ಮೂರು ಕೋಟಿ ಮನೆಗಳು. Option C is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಪ್ರಕಾರ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಮೂಲಕ, ಇಂಟರ್ನ್ಶಿಪ್ ಪ್ರೋಗ್ರಾಮ್ ಒಂದು ವಿಶೇಷವಾದ ಪ್ರೋಗ್ರಾಮ್ ಇದು, ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತೇಳಿ ಇದರ ಬಗ್ಗೆ ಮತ್ತೆ ನಾನು ಹೇಳ್ತೀನಿ. ಸೊ ಈ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಇದೆಯಲ್ಲ, ಇದನ್ನ ಒಂದು ಕೋಟಿ ಯುವಕರಿಗೆ ಪ್ರತಿ ತಿಂಗಳು ಎಷ್ಟು ಹಣವನ್ನು ನೀಡಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಐದು ಸಾವಿರ ಪರ್ ಮಂತ್, ತಿಂಗಳಿಗಿದು ತಿಂಗಳಿಗೆ ಐದು ಸಾವಿರ ಹಣವನ್ನು ನೀಡಲು ಉದ್ದೇಶಿಸಲಾಗಿದೆ. ಏನಿದು ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತ ಕೇಳಿದ್ರೆ, ಇಂಟರ್ನ್ಶಿಪ್ ಪ್ರೋಗ್ರಾಮ್ ಇದೆಯಲ್ಲ, ಒಂದು ಕೋಟಿ ಯುವಕರಿಗೆ ಒಂದು ಕೋಟಿ ಯುವಕರಿಗೆ ದೇಶದ ಐದು ನೂರು ಕಂಪನಿಗಳ ಮೂಲಕ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ತರಬೇತಿ ಇಂಟರ್ನ್ಶಿಪ್ ತರಬೇತಿಯನ್ನು ನೀಡುವಂಥ ಒಂದು ಮಹತ್ತರ ಯೋಜನೆ ಒಂದು ಕೋಟಿ ಯುವಕರಿಗೆ. ಸೊ ಐದು ನೂರು ಕಂಪನಿಗಳನ್ನು ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಈ ಟೈಮಲ್ಲಿ ಆ ಮಕ್ಕಳಿಗೆ ಐದು ಸಾವಿರ ಪ್ರತಿ ತಿಂಗಳು ಕೊಡುವಂಥ ಒಂದು ಯೋಜನೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಎನ್ ಪಿ ಎಸ್ ನೌಕರರ ಕಾಂಟ್ರಿಬ್ಯೂಷನ್ ಲಿಮಿಟ್ ಅನ್ನು ಹತ್ತು ಪರ್ಸೆಂಟಿಂದ ಎಷ್ಟಕ್ಕೆ ಹೆಚ್ಚಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನಾಲ್ಕು ಪರ್ಸೆಂಟ್. ಆಕ್ಚುಲಿ ಇದು ಎನ್ ಪಿ ಎಸ್ ಅನ್ನ ಒ ಪಿ ಎಸ್ ಮಾಡ್ಬೇಕಂತೇಳಿ ದೊಡ್ಡ ಹೋರಾಟ ನಡೀತಿದೆ. ಅದರ ಮಧ್ಯದಲ್ಲಿ ಇವರು ಎನ್ ಪಿ ಎಸ್ ನ ಒಂದು ಕಾಂಟ್ರಿಬ್ಯೂಷನ್ ಅನ್ನ N P S government contribution forty ಪರ್ಸೆಂಟಿಗೆ ಏರಿಸಿದ್ದಾರೆ, ಪ್ಲಸ್ ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ ಫಾರ್ಟಿ ಪರ್ಸೆಂಟ್ಗೆ ಏರಿಸಿದ್ದಾರೆ. ಅಂದರೆ ಶೇಕಡ ಸ್ಯಾಲ್ರಿಯ ಶೇಕಡ ಹದಿನಾಲ್ಕರಷ್ಟು ನೌಕರನು, ಅದರ ಹದಿನಾಲ್ಕು ಸೇಮ್ ಹದಿನಾಲ್ಕರಷ್ಟು ಗೌರ್ಮೆಂಟ್, ಎರಡೂ ಸೇರಿ ಇಡಿಗಂಟಾಗಿ ಇಡುವಂಥ ಒಂದು ವ್ಯವಸ್ಥೆ ಇದು. ನ್ಯೂ ಪೆನ್ಷನ್ ಸ್ಕೀಮ್ ಅಂದ ಅಂತೇಳಿ ಇದು ಎನ್ ಪಿ ಎಸ್ ಅಂದರೆ ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ. ಸೊ ಈ ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಇದು ಟೂ ತೌಸಂಡ್ ಸಿಕ್ಸ್ ನಂತರ ಅಪಾಯಿಂಟ್ ಆದವರಿಗೆ, ನಂತರದಲ್ಲಿ ನೇಮಕಾತಿ ಹೊಂದಿದವರಿಗೆ ನ್ಯೂ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಲಾಗಿದೆ. ಈ ಪ್ರೆಸೆಂಟ್ ಬಜೆಟಲ್ಲಿ ಅವರ ಒಂದು ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ನ ಹದಿನಾಲ್ಕು ಪರ್ಸೆಂಟ್ಗೆ ಏರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಬಿಹಾರದ ಬೇರೆ ಬೇರೆ ಪರಿಯೋಜನೆಗಳಿಗಾಗಿ ಎಷ್ಟು ಹಣವನ್ನು ಮೀಸಲಿಡಲಾಗಿದೆ? ಸರಿಯಾದ ಉತ್ತರ ಇಪ್ಪತ್ತಾರು ಸಾವಿರ ಕೋಟಿ. Option B is the right answer. ನೋಡಿ, ಈ ಬಜೆಟ್ನ ಬಗ್ಗೆ ಇರುವಂತಹ ಒಂದು ನೆಗೆಟಿವ್ ಅಂಶನೇ ಅದು. ಏನು ಕೇಳಿದ್ರೆ, ಈ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದ ಒಂದು ಸರ್ಕಾರವನ್ನು ಉಳಿಸಿಕೊಳ್ಳುವ ಸಲುವಾಗಿ ಬಿಹಾರ ಮತ್ತು ಆಂಧ್ರಕ್ಕೆ ಆಂಧ್ರ ಪ್ರದೇಶಕ್ಕೆ ಭರಪೂರ ಕೊಡುಗೆಯನ್ನು ನೀಡಲಾಗ್ತಾ ಇದೆ ಅಂತೇಳಿ ಬೇರೆ ರಾಜ್ಯಗಳವರ ಒಂದು ದೂರಾಗಿದೆ. ಸೊ ಬಿಹಾರಕ್ಕೆ ಒಟ್ಟಾರೆ ಬೇರೆ ಬೇರೆ ಯೋಜನೆಗೆ ಇಪ್ಪತ್ತಾರು ಸಾವಿರ ಕೋಟಿಯನ್ನ ಮೀಸಲು ಇಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಎಷ್ಟು ರಾಜ್ಯಗಳಿಗೆ ನೂತನ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ, ನ್ಯೂ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನ ಪ್ರಾರಂಭಿಸೋದಕ್ಕೆ ಯೋಜಿಸಲಾಗಿದೆ? ಸರಿಯಾದ ಉತ್ತರ ಒಟ್ಟು ಐದು ರಾಜ್ಯಗಳಿಗೆ. Option A is the right answer. P M Mudra ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿಯಿಂದ ಎಷ್ಟು ಲಕ್ಷ ರೂಪಾಯಿಗೆ ನೀಡಲು ಯೋಜಿಸಲಾಗಿದೆ? ಸರಿಯಾದ ಉತ್ತರ ಇಪ್ಪತ್ತು ಲಕ್ಷ ರೂಪಾಯಿ. ಪಿ ಎಂ ಮುದ್ರಾ ಅಂದರೆ ಹೊಸದಾಗಿ ಒಂದು ಉದ್ಯಮಿಯನ್ನು ಉದ್ಯಮವನ್ನ ಉದ್ಯಮ ಪ್ರಾರಂಭಿಸಲು ಮುದ್ರಾ ಯೋಜನೆ ಏನಿದೆಯಲ್ಲ, ಇದೇ ಪಿ ಎಂ ಮುದ್ರಾ ಯೋಜನೆ. ಇದ್ರ ಮೊದಲಿಗೆ ಹತ್ತು ಲಕ್ಷ ಕೊಡ್ತಾ ಇದ್ರು, ಈ ಬಜೆಟ್ ನಂತರ ಇಪ್ಪತ್ತು ಲಕ್ಷ ಕೊಡೋದಕ್ಕೆ ಯೋಜಿಸಲಾಗಿದೆ. ಪಿ ಎಂ ಸೂರ್ಯಘರ್ ಮುಕ್ತ ಬಿಜಲಿ ಯೋಜನಾ, ಪಿ ಎಂ ಸೂರ್ಯಘರ್ ಮುಕ್ತ ಬಿಜಲಿ ಯೋಜನಾ ಇದ್ರ ಮೂಲಕ ಮುನ್ನೂರು ಯೂನಿಟ್ ವಿದ್ಯುತ್ತನ್ನ ಫ್ರೀ ಕೊಡೋದಕ್ಕೆ ಯೋಜನೆ ಹಾಕಿಕೊಳ್ಳಲಾಗಿದೆ. ಹಾಗಾದ್ರೆ ಎಷ್ಟು ಕೋಟಿ ಮನೆಗಳಿಗೆ ಈ ಮುನ್ನೂರು ಯೂನಿಟ್ ವಿದ್ಯುತ್ತನ್ನ ಫ್ರೀ ಕೊಡೋದಕ್ಕೆ ಯೋಜಿಸಲಾಗಿದೆ? ಸರಿಯಾದ ಉತ್ತರ ಒಂದು ಕೋಟಿ ಮನೆಗೆ. ಆಕ್ಚುಲಿ ಇಪ್ಪತ್ತು ಲಕ್ಷ ಅಲ್ಲ, ಇಲ್ಲಿ ಚೇಂಜ್ ಆಗಬೇಕು, ಒಂದು ಕೋಟಿ ಮನೆಗೆ, ಒನ್ ಕ್ರೋರ್ ಹೌಸಸ್, ಒಂದು ಕೋಟಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಬಜೆಟ್ನ ಪ್ರಕಾರ ಚಿನ್ನ ಮತ್ತು ಬೆಳ್ಳಿ ಮೇಲಿನ ಕಸ್ಟಮ್ ಡ್ಯೂಟಿಯನ್ನ ಶೇಕಡ ಎಷ್ಟು ಕಡಿಮೆ ಮಾಡಲಾಗಿದೆ? ಸರಿಯಾದ ಉತ್ತರ ಶೇಕಡ ಆರರಷ್ಟು. ಆಕ್ಚುಲಿ ಇದು ಒನ್ ಅಲ್ಲ, ಇದು ಸಿಕ್ಸ್. ಇದು ಶೇಕಡ ಆರರಷ್ಟು ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡಲಾಗಿದೆ. ಹಾಗಾಗಿ ಚಿನ್ನದ ಇದರಲ್ಲಿ ಭಾರಿ ಇಳಿಕೆ, ಚಿನ್ನದ ಬೆಲೆಯಲ್ಲಿ ಇಳಿಕೆ ಅಂತೇಳಿ ಟಿವಿಲೆಲ್ಲ ನಾವು ನೋಡ್ತಾ ಇದ್ದೀವಿ. ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡಿದ್ದಾರೆ ಅಂತೇಳಿ ಸಿಕ್ಸ್ ಪರ್ಸೆಂಟ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಮಹಾಬೋಧಿ ಮತ್ತು ವಿಷ್ಣುಪದ ಎನ್ನುವಂಥ ಕಾರಿಡಾರನ್ನು ಈ ಯೋಜನೆಯನ್ನು ರೂಪಿಸಲಾಗಿದೆ. ಹಾಗಾದರೆ ಇದು ಯಾವ ರಾಜ್ಯದಲ್ಲಿ ವಿಕಾಸ ಮಾಡೋದಕ್ಕೆ ಯೋಜನೆ ಮಾಡಲಾಗಿದೆ? ಸರಿಯಾದ ಉತ್ತರ Bihar. Option A is the right answer, Bihar. So ಈ ಬಜೆಟ್ನಲ್ಲಿ P M urban housing plan, prime minister urban housing plan, urban housing plan ಈ ಒಂದು ಯೋಜನೆಗೆ ಎಷ್ಟು ಹಣವನ್ನು ನಿಗದಿ ಮಾಡಲಾಗಿದೆ? ಸರಿಯಾದ ಉತ್ತರ ಹತ್ತು ಲಕ್ಷ ಕೋಟಿ ರೂಪಾಯಿಗಳು. Option A is the right answer, ಹತ್ತು ಲಕ್ಷ ಕೋಟಿ. ಪ್ರಧಾನಮಂತ್ರಿ ಜನಜಾತಿ ಉನ್ನತ ಗ್ರಾಮ ಅಭಿಯಾನ, ಪ್ರಧಾನಮಂತ್ರಿ ಪ್ರೈಮ್ ಮಿನಿಸ್ಟರ್ ಜನಜಾತಿ ಉನ್ನತ ಗ್ರಾಮ ಅಭಿಯಾನ ಇದೆಯಲ್ಲ, ಇದರ ಮೂಲಕ ಎಷ್ಟು ಸಾವಿರ ಗ್ರಾಮಗಳಿಗೆ ಇದನ್ನು ತಲುಪಿಸಲು ಯೋಜಿಸಲಾಗಿದೆ? ಸರಿಯಾದ ಉತ್ತರ ಅರವತ್ತ ಮೂರು ಸಾವಿರ ಗ್ರಾಮಗಳಿಗೆ.
ಈ ಯೋಜನೆಯನ್ನು ತಲುಪಿಸೋದಕ್ಕೆ ಪ್ಲಾನ್ ಹಾಕಿಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ ಪ್ರಕಾರ ಖಾರಿಫ್ ಬೆಳೆಗಳಿಗೆ ಡಿಜಿಟಲ್ ಸರ್ವೇಕ್ಷಣೆಯನ್ನು ಮಾಡಲು ಎಷ್ಟು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ? ಸರಿಯಾದ ಉತ್ತರ ನಾನೂರು ಜಿಲ್ಲೆಗಳು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಡಿಜಿಟಲ್ ಸರ್ವೇಕ್ಷಣೆ ಇದು four hundred district. They have selected four hundred districts for digital ಸರ್ವೇಕ್ಷಣ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ ಅನ್ನು ಮಂಡಿಸಿದವರು ಯಾರು? ತುಂಬಾ ಈಸಿ ಆಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಕೇಂದ್ರ ಹಣಕಾಸು ಸಚಿವೆ Nirmala Sitharaman. Option A is the right answer. ಸತತ ಏಳು ಬಾರಿ ಬಜೆಟ್ ಮಂಡಿಸಿದ ಏಕೈಕ ಮಹಿಳಾ ಹಣಕಾಸು ಮಂತ್ರಿ ಯಾರು? ಅಗೈನ್ ಸರಿಯಾದ ಉತ್ತರ ಆಪ್ಷನ್ ಎ ನಿರ್ಮಲಾ ಸೀತಾರಾಮನ್. ಸತತ ಏಳು ಬಾರಿ. ಈ ಕೆಳಗಿನ ಯಾವ ಮಹಿಳಾ ಪ್ರಧಾನಮಂತ್ರಿಯು ಸಂಸತ್ತಿನಲ್ಲಿ ಮೊದಲಿಗೆ ಬಜೆಟ್ ಅನ್ನು ಮಂಡಿಸಿದರು? ಸರಿಯಾದ ಉತ್ತರ Indira Gandhi. Option B is the right answer. ಅತಿ ಹೆಚ್ಚು ಬಾರಿ ಹಣಕಾಸು ಬಜೆಟ್ ಅನ್ನು ಮಂಡಿಸಿದ ಹಣಕಾಸು ಸಚಿವರು ಯಾರು? ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ ಅವರು ಒಟ್ಟು ಹತ್ತು ಸಾರಿ ಹತ್ತು ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಬಜೆಟ್ ಮಂಡನೆಯನ್ನ ಮಾಡಿದ್ದಾರೆ. ಭಾರತೀಯ ಬಜೆಟ್ ವ್ಯವಸ್ಥೆಯ ಜನಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ James Wilson. Option D is the right answer. ಸ್ನೇಹಿತರೆ, ಮುಂದಿನ ಪ್ರಶ್ನೆಗಳು ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದಂತಹ most important budget related questions ಇರುತ್ತೆ. ಸೊ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ಬಜೆಟ್ ಶಬ್ದದ ಅರ್ಥ ಏನು? ಬಜೆಟ್ ಶಬ್ದದ ಅರ್ಥ ಏನು? ಸರಿಯಾದ ಉತ್ತರ ಚರ್ಮದ ಚೀಲ. Option A is the right answer. ಇದು ಫ್ರೆಂಚ್ ಭಾಷೆಯ ಪದವಾಗಿದೆ. ಫ್ರೆಂಚ್ ಭಾಷೆಯ ಪದ ಇದು. ಬಜೆಟ್ ಅನ್ನುವಂಥದ್ದನ್ನ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದು. ಇದರ ಮೂಲ ಪದ ಯಾವುದು ಕೇಳಿದ್ರೆ ಬೊಗೆಟೆ. ಇನ್ನು ಹೆಂಗೆ ಉಚ್ಚಾರ ಮಾಡ್ತಾರೆ ನೋಡಿ, ಬೊಗೆಟೆ ಅಂತೇಳಿ ಈ ಬಜೆಟ್ ಪದದ ಮೂಲ ಪದ ಇದು. ಫೆಬ್ರವರಿ ಹದಿನೆಂಟು ಸಾವಿರದ ಎಂಟುನೂರ ಅರವತ್ತರಲ್ಲಿ ಭಾರತದ ಮೊದಲ ಬಜೆಟ್ ಮಂಡಿಸಿದವರು ಯಾರು? ಸರಿಯಾದ ಉತ್ತರ East India Company James Wilson. East India ಕಂಪನಿಯ ಮೂಲಕ ಜೇಮ್ಸ್ ವಿಲ್ಸನ್. ಹಾಗಾಗಿ ಜೇಮ್ಸ್ ವಿಲ್ಸನ್ ಭಾರತದ ಬಜೆಟ್ ಜನಕ ಅಂತೇಳಿ ಕರೀತಾರೆ. ಭಾರತದ ಬಜೆಟ್ನ ಜನಕ ಅಂತೇಳಿ ಕರೀತಾರೆ. ಫಸ್ಟ್ ಟೈಮ್ ಈತನೇ ಮಂಡಿಸಿರ್ತಾನೆ. ಸೊ ಈಸ್ಟ್ ಇಂಡಿಯಾ ಕಂಪನಿ ಪರವಾಗಿ ಮಂಡಿಸಿರ್ತಾನೆ. ಭಾರತದಲ್ಲಿ ಬಜೆಟ್ ಪ್ರಣಾಳಿಕೆಯನ್ನು ಪ್ರಾರಂಭ ಮಾಡಿದ ವೈಸ್ರಾಯ್ ಯಾರು? ಸರಿಯಾದ ಉತ್ತರ Lord Canning. Option B is the right answer.
ಭಾರತೀಯ ಸಂವಿಧಾನದಲ್ಲಿ ಬಜೆಟ್ ಶಬ್ದದ ಬದಲಿಗೆ ಏನನ್ನು ಉಪಯೋಗಿಸಲಾಗಿದೆ? ಆಕ್ಚುಲಿ ಕಾನ್ಸ್ಟಿಟ್ಯೂಷನಲ್ ಬಜೆಟ್ ಅನ್ನು ವರ್ಡೇ ಇಲ್ಲ, ಹಾಗಾಗಿ ಅದರ ಬದಲಿಗೆ ಏನಿದೆ ಕೇಳಿದ್ರೆ ಈ ಮೇಲಿನ ಎರಡು ಇದೆ. ಏನಿದೆ ಕೇಳಿದ್ರೆ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತೇಳಿ ಒಂದಿದೆ ವರ್ಡ್, ಅದು ಬಿಟ್ಟರೆ ವಾರ್ಷಿಕ ವಿತ್ತೀಯ ವಿವರಣ ಅಂತೇಳಿದೆ. ಈ ಎರಡು ಕೂಡ ಪದಗಳು ಇದೆ. ಭಾರತ ಸಂವಿಧಾನದಲ್ಲಿ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಯಾವ ವಿಧಿ ತಿಳಿಸುತ್ತೆ? ಸರಿಯಾದ ಉತ್ತರ ವಿಧಿ ನೂರ ಹನ್ನೆರಡು. Option C is the right answer. ಯಾವ ವರ್ಷದಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕ ಮಾಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. Option A is the right answer. ನೋಡಿ, ಸರ್ ವಿಲಿಯಂ ಎಕ್ವರ್ತ್ ಇದನ್ನಲ್ಲ, ಈತ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಬಜೆಟ್ ಮಂಡನೆ ಮಾಡಬೇಕಾದ್ರೆ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನ ಪ್ರತ್ಯೇಕ ಮಾಡ್ದ. ಬಟ್ ಇದು ಪ್ರೆಸೆಂಟ್ಲಿ ವಿಲೀನ ಆಗಿದೆ. ಎಲ್ಲಿ ಕೇಳಿದ್ರೆ ಎರಡ್ ಸಾವಿರದ ಹದಿನೇಳರ ಬಜೆಟ್ ನಂತರ ಬಜೆಟ್ ನಂತರ ಅಗೈನ್ ವಿಲೀನ ಮಾಡಲಾಗಿದೆ. ಬಜೆಟ್ ಅನ್ನು ಮಂಡಿಸುವಂತಹ ಸಚಿವಾಲಯ ಯಾವುದು? ಸರಿಯಾದ ಉತ್ತರ ಹಣಕಾಸು ಅಥವಾ ವಿತ್ತ ಸಚಿವಾಲಯ. Option B is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದವರು ಯಾರು? ನೋಡಿ, ಸ್ವತಂತ್ರ ಭಾರತದ ಕೇಳ್ತಿದ್ದಾರೆ. ಸೊ ಸ್ವತಂತ್ರ ಭಾರತ ಮೊದಲ ಬಜೆಟ್ ಮಂಡಿಸಿದ್ದು R K Shanmugham Chetty. Option A is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು ಹಾಗಾದ್ರೆ? ಸರಿಯಾದ ಉತ್ತರ ಆರ್ ಕೆ ಷಣ್ಮುಗಂ ಶೆಟ್ಟಿ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ, ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು, ಫಾರ್ಟಿ ಸೆವೆನ್ ಇದು ನಲವತ್ತೇಳರಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಭಾರತದ ಮೊದಲ ಕಾಗದ ರಹಿತ ಬಜೆಟ್, ಪೇಪರ್ಲೆಸ್ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು? ಸರಿಯಾದ ಉತ್ತರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪೇಪರ್ಲೆಸ್ ಬಜೆಟ್ ಅನ್ನು ಮಂಡನೆ ಮಾಡಲಾಯಿತು. Option C is the right answer. Bharat ಸಂಸತ್ತಿನಲ್ಲಿ ಈವರೆಗೆ ಎಷ್ಟು ಸಾರಿ ಕಾಗದ ರಹಿತ ಬಜೆಟ್ ಅನ್ನು ಮಂಡಿಸಲಾಗಿದೆ? ಸರಿಯಾದ ಉತ್ತರ ನಾಲ್ಕು ಸಾರಿ. Option D is the right answer. ಭಾರತದ ಮೊದಲ ಪೂರ್ಣಕಾಲಿಕ ಮಹಿಳಾ ವಿತ್ತ ಮಂತ್ರಿ ವಿತ್ತ ಮಂತ್ರಿ ಯಾರು? ಸರಿಯಾದ ಉತ್ತರ Nirmala Sitharaman. Full time full time finance minister ಇವರು. ನೆಕ್ಸ್ಟ್, ಭಾರತದ ಮೊದಲ ಮಹಿಳಾ ವಿತ್ತ ಮಂತ್ರಿ ಯಾರು? ಸರಿಯಾದ ಉತ್ತರ Indira Gandhi. Option A is the right answer. Indira Gandhi ಅವರು ಭಾರತದ ಮೊದಲ ಹಣಕಾಸು ಸಚಿವರು, ಮಹಿಳಾ ಹಣಕಾಸು ಸಚಿವರು. ಭಾರತದಲ್ಲಿ ಈವರೆಗೆ ಅತ್ಯಂತ ದೀರ್ಘವಾದ ಬಜೆಟ್ ಭಾಷಣ ಮಾಡಿದವರು ಯಾರು? ಸರಿಯಾದ ಉತ್ತರ Nirmala Sitharaman. Option B is the right answer. ಈವರೆಗೆ ಭಾರತದಲ್ಲಿ ಎಷ್ಟು ಜನ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬಜೆಟ್ ಮಂಡನೆ ಮಾಡಿದ್ದಾರೆ? ಸರಿಯಾದ ಉತ್ತರ ಮೂರು ಜನ. ಹಾಗಾದ್ರೆ ಯಾರ್ಯಾರವರು ಅಂತ ಕೇಳಿದ್ರೆ ನೆಹರು, then Rajiv Gandhi, then Indira Gandhi. Nehru ಅವರು, ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಈ ಮೂರು ಜನ ಪ್ರೈಮ್ ಮಿನಿಸ್ಟರ್ ಆಗಿದ್ದುಕೊಂಡು ಕೂಡ ಬಜೆಟ್ ಅನ್ನು ಮಂಡನೆ ಮಾಡಿದ ಮೂರು ಪ್ರೈಮ್ ಮಿನಿಸ್ಟರ್ಸ್. ಗಣತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆ ಮಾಡಿದವರು ಯಾರು? ಗಣತಂತ್ರ ಭಾರತ ಮೀನ್ಸ್ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರ ನಂತರ ಫಸ್ಟ್ ಬಜೆಟ್ ಮಂಡನೆ ಮಾಡಿದವರು ಯಾರು ಅಂತೇಳಿ. ಸರಿಯಾದ ಉತ್ತರ John Mathai. Option A is the right answer. John Mathai ಅವರು ಈ ಒಂದು ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಬಜೆಟ್ ಅನ್ನ ಮಂಡನೆ ಮಾಡಿದರು. ಭಾರತದಲ್ಲಿ ಈವರೆಗೆ ಅಧಿಕ ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರು? ಆಗಲೇ ಹೇಳಿದಾಗೆ ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ, ಹತ್ತು ಸಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳಕ್ಕಿಂತ ಮೊದಲು ಯಾವ ದಿನದಂದು ಬಜೆಟ್ ಮಂಡನೆ ಮಾಡಲಾಗ್ತಾ ಇತ್ತು? ಸರಿಯಾದ ಉತ್ತರ ಫೆಬ್ರವರಿ ಅಂತ್ಯದಲ್ಲಿ, ಫೆಬ್ರವರಿ ಲಾಸ್ಟ್ ಡೇ ಮಾಡಲಾಗ್ತಾ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಯಾವ ದಿನದಂದು ಬಜೆಟ್ ಮಂಡನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ಫೆಬ್ರವರಿ ಒಂದರಂದು. Option C is the right answer. Interim ಬಜೆಟ್ನ ಅರ್ಥ ಏನು? ಇಂಟೀರಿಯಂ ಬಜೆಟ್ ಅಂದರೆ ಮೇಲಿನ ಎರಡು ಕೂಡ ಹೌದು, ಅಂದರೆ ಮಿನಿ ಬಜೆಟ್ ಅಂತಲೂ ಕೂಡ ಕರಿತೀವಿ, ವೋಟ್ ಆನ್ ಅಕೌಂಟ್ ಅಂತಲೂ ಕೂಡ ಕರಿತೀವಿ. Option C is the right answer. ಸ್ನೇಹಿತರೆ, ಇದು ಬಜೆಟ್ ರಿಲೇಟೆಡ್ ಆಗಿರುವಂತಹ ಬಹಳ ಪ್ರಮುಖವಾದ ಪ್ರಶ್ನೋತ್ತರಗಳು. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.